Hi everyone, welcome back to my YouTube channel vrvishnukannadalog. ನಾನು ದೀಪಾ. ಸೊ ಇವತ್ತು ಬಾಸುಮತಿ ಅಕ್ಕಿ ಬಳಸ್ಕೊಂಡು chicken biryani ಹೇಗೆ ಮಾಡೋದು ನೋಡೋಣ ಬನ್ನಿ. ತುಂಬ ಟೇಸ್ಟಿಯಾಗಿರುತ್ತೆ. ಚಿಕನ್ ಬಂದು ನಾನಿಲ್ಲಿ ಮೊಟ್ಟೆ ಕೋಳಿ ತೊಗೊಂಡಿದ್ದೀನಿ. ಮೊಟ್ಟೆ ಕೋಳಿಯಲ್ಲಿ chicken biryani ಹೇಗೆ ಮಾಡೋದು ಅನ್ನೋದನ್ನು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಂಡು ಮನೆಗೆ ಯಾರಾದರೂ ಗೆಸ್ಟ್ ಬರ್ತಾಯಿದ್ರೆ ಈ ಥರ ಮಾಡಿ ಸರ್ವ್ ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ತಿಂತಾರೆ. 1 kg chicken ತಗೊಂಡಿದ್ದೀನಿ. ಸೊ 1 kgಗೆ ಇಲ್ಲಿ ಮಸಾಲೆ ಎಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ. 1 kg ಚಿಕನ್ಗೆ 1.5 ಸ್ಪೂನ್ ಧನಿಯಾ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ 1 ಸ್ಪೂನಷ್ಟು ಜೀರಿಗೆ ಪುಡಿ ಆ್ಯಡ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾವು ಈ ಥರ ಚಿಕನ್ಗೆಲ್ಲ ಮಸಾಲೆ ಆ್ಯಡ್ ಮಾಡಿ 1 ಅವರ್ 2 ಅವರ್ ನೆನೆಸಿ ಆಮೇಲೆ ಮಾಡೋದ್ರಿಂದ ತುಂಬಾ ರುಚಿಯಾಗಿ ಬಂದಿರುತ್ತೆ. ಖಾರ, ಉಪ್ಪು, ಹುಳಿ ಎಲ್ಲನೂ ಚೆನ್ನಾಗಿ ಹಿಡ್ದಿರುತ್ತೆ. ಹಾಗಾಗಿ ಸೊ ಇಲ್ಲಿ ಅರ್ಧ ಸ್ಪೂನ್ ಪೆಪ್ಪರ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಹಾಗೆ 1 ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ಸೊ ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕ್ಕೊತೀನಿ. ಹಾಗೆ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ.
Chili powder,
ಹಾಗೆ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊತೀನಿ. ಹಾಗೆ ಇಲ್ಲಿ ಬಂದು ಮೊಸರು ಬಳಸ್ತೀನಿ.
curd,
ಸೊ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಬೇಕಾದರೆ 2 ಅವರ್, 3 ಅವರ್, 4 ಅವರ್ ಆದ್ರೂ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಕಲಸಿಟ್ಟು ಆಮೇಲೆ ಸಾಂಬಾರಾಗಲಿ, ಇಲ್ಲಾಂದರೆ ಬಿರಿಯಾನಿ ಆಗಲಿ, ಇಲ್ಲಾಂದರೆ ಗ್ರೇವಿ ಆಗಲಿ ಮಾಡೋದ್ರಿಂದ ಉಪ್ಪು, ಖಾರ, ಹುಳಿ ಎಲ್ಲ ಚೆನ್ನಾಗಿ ಚಿಕನ್ ಹಿಡ್ದಿರುತ್ತೆ.
salt, curd.
ರುಚಿ ಅಂತೂ ವಾವ್ ಅನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇವಾಗ ನೋಡಿ, ನಾನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮತ್ತೊಮ್ಮೆ ಮಿಕ್ಸ್ ಮಾಡಿ ಇದನ್ನು ಮಿನಿಮಮ್ ನಾನು 2 ಅವರ್ ನೆನೆಸ್ಕೊತಾ ಇದ್ದೀನಿ. ಸೊ ನಿಮ್ಗೇನಾದರೂ ಚಿಕನ್ ಮಾಡ್ತಾ ಇದ್ದೀರಿ, ಮನೆಗೆ ಯಾರಾದರೂ ನೆಂಟರು ಬರ್ತಾ ಇದ್ದಾರೆ ಅಂದರೆ ಬೆಳಗ್ಗೆನೇ ತಂದು ಮಧ್ಯಾಹ್ನ ಅಡುಗೆ ಮಾಡ್ತೀರಿ ಅಂದರೆ ಬೆಳಗ್ಗೆ ತಂದು ಈ ಥರ ಎಲ್ಲ ಮಸಾಲೆ ಎಲ್ಲ ಆ್ಯಡ್ ಮಾಡಿ ಮಿಕ್ಸ್ ಮಾಡಿಟ್ಟು ಆಮೇಲೆ ಮಧ್ಯಾಹ್ನ ಅಡುಗೆ ಮಾಡಿ ನೋಡಿ, ಏನೇನು ಹಾಕಿದ್ದೀರಾ ಅಂತ ನಿಮ್ಮನ್ನೇ ಕೇಳ್ತಾರೆ, ಅಷ್ಟೊಂದು ರುಚಿಯಾಗಿ ಬರುತ್ತೆ. ಸೊ ನಾನು ಯಾವಾಗೂ ಅಷ್ಟೇ ಚಿಕನ್ ಸಾಂಬಾರಾಗಲಿ ಬಿರಿಯಾನಿ ಆಗಲಿ ಮಾಡಬೇಕು ಅಂದರೆ ಇವತ್ತು ಮಾಡ್ತೀನಿ ಅಂದರೆ ಮುಂಚೆನೇ ಚಿಕನ್ ತಂದು ಈ ಥರ ಎಲ್ಲ ಮಿಕ್ಸ್ ಮಾಡಿ 1 ಅವರ್ 2 ಅವರ್ ನೆನೆಸಿಕ್ತೀನಿ. ಅಕಸ್ಮಾತ್ ಏನಾದರೂ ಸಡನ್ನಾಗಿ ಏನಾದರೂ ತಂದರೆ ಒಂದು ಹಾಫ್ ಆನ್ ಅವರ್ ಆದ್ರೂ ಈ ಥರ ನೆನೆಸ್ಬಿಟ್ಟು ಆಮೇಲೆ ನಾನು ಗ್ರೇವಿ ಆಗಲಿ ಬಿರಿಯಾನಿ ಆಗಲಿ ಸಾಂಬಾರಾಗಲಿ ಮಾಡ್ಕೊತೀನಿ. ನೀವು ಖಂಡಿತ ಒಂದು ಸತಿ ಈ ಥರ ಮಾಡಿ ನೋಡಿ, ಮತ್ತೆ ಬಂದು ನನಗೆ ಕಮೆಂಟ್ ಹಾಕ್ತೀರಾ, ಹೌದು ದೀಪಾ ಅವರೇ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ತೀರಾ. ಖಂಡಿತ ತುಂಬ ರುಚಿಯಾಗಿರುತ್ತೆ. ನಾವೆಲ್ಲ ಹೋಟ್ಲಲ್ಲೆಲ್ಲ ತಿಂತೀರಲ್ವಾ ಬಿರಿಯಾನಿ, ಅದು ಯಾಕೆ ಅಷ್ಟೊಂದು ರುಚಿಯಾಗಿರುತ್ತೆ, ಮನೇಲಿ ಯಾಕೆ ಮಾಡಿದ್ರೆ ನಮ್ಗೆ ಯಾಕೆ ಇಷ್ಟು ರುಚಿ ಸಿಗಲ್ಲ ಅಂದರೆ ಅವರು ಹೀಗೇನೆ ಮಸಾಲೆಲ್ಲ ಹಾಕಿ ಚೆನ್ನಾಗಿ ನೆನೆಸಿ ಇಟ್ಕೊಂಡಿರ್ತಾರೆ. ಕೆಲವರಂತೂ ನೈಟೇ ಚೆನ್ನಾಗಿ ನೆನೆಸಿ ಫ್ರಿಜ್ಜಲ್ಲಿಟ್ಟು ಬೆಳಗ್ಗೆ ಮಾಡ್ತಾರೆ, ಅದಂತೂ ಇನ್ನೂ ತುಂಬ ರುಚಿಯಾಗಿರುತ್ತೆ. ಸೊ ಫ್ರೆಂಡ್ಸ್, ಇವಾಗ ನೋಡಿ 2 ಅವರು ಇದನ್ನು ಚೆನ್ನಾಗಿ ನೆನೆಸ್ಕೊಂಡಿದ್ದೀನಿ. ಇವಾಗ chicken biryani ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇಲ್ಲಿ ಬಾಸುಮತಿ ಅಕ್ಕಿನ ನಾನು ಚೆನ್ನಾಗಿ 2-3 ಸತಿ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೀನಿ ಇಲ್ಲಿ ಸೈಡಲ್ಲಿ. ಬಾಸುಮತಿ ಅಕ್ಕಿನ ಈ ಥರ ನೆನೆಸ್ಬಿಟ್ಟು ಆಮೇಲೆ ನಾವು ಬಿರಿಯಾನಿ ಮಾಡಬೇಕು, ಆವಾಗೆ ತುಂಬ ರುಚಿಯಾಗಿ ಬರೋದು. ಸೊ ಹಾಗಾಗಿ ಹಾಫ್ ಆನ್ ಅವರ್ ಆದ್ರೂ ಬಾಸುಮತಿ ಅಕ್ಕಿನ ನೆನೆಸಿಡಿ. ಇಲ್ಲಾಂದರೆ ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಮಿನಿಮಮ್ ಒಂದು 15 ನಿಮಿಷ ಆದ್ರೂ ನೆನೆಸ್ಕೊಬೇಕಾಗುತ್ತೆ. ಸೊ ಇಲ್ಲಿ ನಾನು ಮೊಟ್ಟೆ ಕೋಳಿ ತಗೊಂಡಿದ್ದರಿಂದ ಇದನ್ನು ಮಿನಿಮಮ್ 3 ವಿಸಿಲ್ ಆದರೂ ತಗೊಬೇಕಲ್ವಾ, ಹಾಗಾಗಿ ಅದು ವಿಸಿಲ್ ಬರೋ ಅಷ್ಟೊತ್ತಿಗೆ ಇದು ಚೆನ್ನಾಗಿ ನೆಂದಿರುತ್ತೆ ಅಂತೇಳಿ ನಾನು 2-3 ಸತಿ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೀನಿ. ಇವಾಗ ಹೇಗೆ ಮಾಡೋದು ನೋಡೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದು ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ಇದು ಆಪ್ಷನಲ್ಲು, ಬೆಣ್ಣೆ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ ಬಿರಿಯಾನಿ, ಹಾಗಾಗಿ ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ಬೆಣ್ಣೆ ಜೊತೆಗೆ ಸ್ವಲ್ಪ ಎಣ್ಣೆನೂ ಹಾಕ್ಕೊತೀನಿ. ಸೊ ಎಣ್ಣೆ ಬಿಸಿ ಆಗಲಿ. ಸೊ ನೋಡಿ ಫ್ರೆಂಡ್ಸ್, ಎಣ್ಣೆ ಮತ್ತು ಬೆಣ್ಣೆ ಬಿಸಿ ಆಗಿದೆ. ಇವಾಗ ಮಸಾಲ ಐಟಮ್ ಎಲ್ಲ ಹಾಕ್ಕೊಳ್ಳೋಣ. ನೋಡಿ, ಚಕ್ಕೆ, ಲವಂಗ, ಇದು ಬಂದು ಜಾಪತ್ರೆನೋ ಏನೋ ಅಂತಾರೆ, ಅನಾನಸು, ಪಲಾವ್ ಎಲೆ, ಒಂದು ಏಲಕ್ಕಿ, ಮರಾಠಿ ಮೊಗ್ಗು, ಎಲ್ಲ ಮಸಾಲಾನು ತಗೊಂಡಿದ್ದೀನಿ. ಇದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ. ಸೊ ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿನ ಫುಲ್ ಕಲರ್ ಚೇಂಜ್ ಆಗೋ ಗಂಟ ಫ್ರೈ ಮಾಡ್ಕೊಬೇಕು. ಅಂದರೆ ಸ್ವಲ್ಪ ಬ್ರೌನ್ ಕಲರ್ ಬರೋ ಗಂಟ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಅವಾಗೆ ತುಂಬ ಚೆನ್ನಾಗಿರುತ್ತೆ ಬಿರಿಯಾನಿ, ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ. ಸೊ ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ನಾವು ಚಿಕನ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀರಿ. ಸೊ ಅದರಲ್ಲಿ ನಾನು ಅರ್ಧ ತಗೊಂಡು ಮಾಡ್ತಾ ಇರೋದಲ್ವಾ, ಹಂಗಾಗಿ ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಒಂದು ಅರ್ಧ ಸ್ಪೂನ್ ಅಷ್ಟು. ಸೊ ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆಗಿದೆ. ಇವಾಗ ನಾವೇನು ಚಿಕನ್ನ ಮಸಾಲೆ ಎಲ್ಲ ಹಾಕಿ ನೆನೆಸಿಟ್ಟಿದ್ದೀರೋ ಅದನ್ನು ಇವಾಗ ಹಾಕ್ಕೊತಾ ಇದ್ದೀನಿ. ಅರ್ಧ ತಗೊಂಡಿದ್ದೀನಿ, ಅರ್ಧ kg ಅನ್ಬೋದು.
ಸೊ ನೋಡಿ, ಮಿಕ್ಸ್ ಮಾಡಿದ್ದೀನಿ. ಇದನ್ನ ಒಂದೆರಡು ನಿಮಿಷ ಇದೇ ಥರ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಕುಕ್ಕರ್ ಕ್ಲೋಸ್ ಮಾಡಿ ನಾನು 3 ವಿಸಿಲ್ ತಗೊತೀನಿ. ಸೊ ಇದಕ್ಕೆ ನಾನು ಮೂರೇ ಮೂರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಇದಕ್ಕೆ ಕರಿಮೆಣಸು ಹಾಕ್ಕೊಂಡಿದ್ದೀನಿ, ಖಾರದ ಪುಡಿನೂ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಮೂರೇ ಮೂರು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ, ತುಂಬ ಖಾರ ಆಗಬಾರ್ದು ಅಂತ. ಸೊ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಟೊಮೊಟೊ ಬಳಸ್ತಾ ಇಲ್ಲ, ಯಾಕಂದರೆ ಮೊಸರು ಬಳಸಿದ್ದೀನಿ. ಲಾಸ್ಟಲ್ಲಿ ಒಂದು ನಿಂಬೆಹಣ್ಣು ರಸ ಹಾಕ್ಕೊತೀನಿ, ಹಾಗಾಗಿ ಇಲ್ಲಿ ಟೊಮೊಟೊ ಬಳಸ್ತಾ ಇಲ್ಲ ನಾನು. ನೀವು ಬೇಕಾದರೆ ಟೊಮೊಟೊ ಕೂಡ ಬಳಸ್ಕೊಬೋದು. ಸೊ ಇದು ಏನಂದರೆ ಚಿಕನ್ನು ಮಸಾಲೆ ಎಲ್ಲ ಆ್ಯಡ್ ಮಾಡಿದಾಗ ಉಪ್ಪೆಲ್ಲ ಹಾಕಿದ್ದೀನಿ, ಹಾಗಾಗಿ ನಾನಿಲ್ಲಿ ಉಪ್ಪುನು ಏನು ಹಾಕ್ತಾ ಇಲ್ಲ. ಸೊ ಇದಕ್ಕೊಂದು ಸ್ವಲ್ಪ ನೀರು ಹಾಕಿ 3 ವಿಸಿಲ್ ತಗೊತೀನಿ. ಸೊ ನೋಡಿ, ಸ್ವಲ್ಪ ಹಾಕ್ಕೊತೀನಿ ನೀರು, ಯಾಕಂದರೆ ಚಿಕನಲ್ಲೇ ನೀರಿನ ಅಂಶ ಇರುತ್ತೆ. ಸೊ ಹಂಗಾಗಿ ಜಾಸ್ತಿ ಹಾಕೋದು ಏನು ಬೇಡ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಕುಕ್ಕರ್ ಕ್ಲೋಸ್ ಮಾಡಿ 3 ವಿಸಿಲ್ ತಗೋತೀನಿ. ಸೊ 3 ವಿಸಿಲ್ ಬರಲಿ, ಆಮೇಲೆ ಮಿಕ್ಕಿದ್ದು ಅಕ್ಕಿ ಎಲ್ಲ ಹಾಕಿ ನೋಡೋಣ. 3 ವಿಸಿಲ್ ಆಗಿ ಕೂಲ್ ಆಗಿದೆ, ತೆಗಿಯೋಣ. ನೋಡಿ, ಚಿಕನ್ ಚೆನ್ನಾಗಿ ಬೆಂದಿದೆ. ಇವಾಗ ಏನು ಮಾಡೋಣ ಅಂದರೆ, ನೀರು ಅಕ್ಕಿ ನಾನು 1 ಪಾವ್ ತಗೊಂಡಿದ್ದೀನಿ. ಸೊ ಇದು ಬಾಸುಮತಿ ಆಗಿರೋದ್ರಿಂದ ಇದು ಬೇಗ ಬೇಯುತ್ತೆ. ಇದಕ್ಕೆ 1.5 ಪಾವು ನೀರು ಹಾಕ್ಕೊಂಡ್ರೆ ಸಾಕು. ಸೊ ಇವಾಗ ನೀರು ಹಾಕ್ಕೊತಾ ಇದ್ದೀನಿ, ಅದು ಬಿಸಿ ನೀರೇ ಹಾಕ್ಕೊತಾ ಇದ್ದೀನಿ. ಸೊ ಜೊತೆಗೆ ಇವಾಗ ನಾನು ಬಾಸುಮತಿನೂ ಅಕ್ಕಿ ಹಾಕ್ಕೊತೀನಿ. ಸೊ ಇವಾಗ ಒಂದೊಳ್ಳೆ ಮಿಕ್ಸ್ ಕೊಡೋಣ. ಇವಾಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂತ ಚೆಕ್ ಮಾಡ್ಕೊಳ್ಳೋಣ. ಏನಾದರೂ ಕಮ್ಮಿ ಇದ್ದರೆ ಇವಾಗ ಆ್ಯಡ್ ಮಾಡೋಣ. ಸೊ ಇಲ್ಲಿ ಸಾಲ್ಟ್ ಹಾಕ್ಕೊತಾ ಇದ್ದೀರಿ. ನಾವು ಚಿಕನ್ಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಂಡಿದ್ದು. ಇವಾಗ ಅಕ್ಕಿ ಹಾಕಿದ್ದೀರಲ್ವ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕ್ಕೊಳ್ಳೋಣ. ಸೊ ಇವಾಗ ಬೇರೆ ಏನು ಹಾಕ್ಕೊತ ಇಲ್ಲ, ಮಸಾಲೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಇವಾಗ ಕ್ಲೋಸ್ ಮಾಡಿ ಒಂದು ವಿಸಿಲ್ ಮಾತ್ರ ತಗೊಳೋಣ ಅಷ್ಟೇ, ಜಾಸ್ತಿ ಅಂತೂ ಬೇಡ, ಒಂದು ವಿಸಿಲ್ ತಗೊತೀನಿ. ನೋಡಿ ಫ್ರೆಂಡ್ಸ್, ಕೂಲ್ ಆಗಿದೆ. ಇವಾಗ ತೆಗಿಯೋಣ ಹೇಗಿದೆ ಅಂತ.
ವಾವ್.
ಸೊ ನೋಡಿ ಫ್ರೆಂಡ್ಸ್, ತುಂಬ ರುಚಿಯಾಗಿ ಬಂದಿದೆ ಮತ್ತು ತುಂಬ ಉದುರುದುರುವಾಗಿ ಬಂದಿದೆ. ತಳ ಕೂಡ ಅಂಟಿಲ್ಲ. ಒಂದು ವಿಸಿಲ್ ಮಾತ್ರ ತೊಗೊಬೇಕು. ಫಸ್ಟು ನಾವು ನಾಟಿ ಕೋಳಿ ತಗೊಂಡಿರೋದ್ರಿಂದ ಅದನ್ನು ಚೆನ್ನಾಗಿ 3 ವಿಸಿಲ್ ತಗೊಂಡಿದ್ದೀರಿ. ಅದು ಚೆನ್ನಾಗಿ ಬೆಂದಿದೆ. ಬೆಂದಿದ್ದಾದಮೇಲೆ ಬಾಸುಮತಿ ಅಕ್ಕಿ ಹಾಕ್ಕೊಂಡು ಒಂದು ವಿಸಿಲ್ ತಗೊಂಡ್ರೆ ಸಾಕು, ತುಂಬ ರುಚಿಯಾಗಿ ಬರುತ್ತೆ. ಉದುರುದುರುವಾಗಿ ಬಂದಿದೆ. ಅಕ್ಕಿಗೆ ನೀರು ಬಂದು ನಾರ್ಮಲ್ ಅಕ್ಕಿಗೆಲ್ಲ ಒಂದು ಪಾವು ಅಕ್ಕಿಗೆ 2 ಗ್ಲಾಸ್ ನೀರು ಹಾಕ್ಕೊತೀರಿ. ಬಾಸುಮತಿ ಅಕ್ಕಿಗೆ ಮಾತ್ರ ಒಂದು ಪಾವಿಗೆ 1.5 ಗ್ಲಾಸ್ ನೀರು ಹಾಕ್ಕೊಂಡ್ರೇ ಉದುರುದುರುವಾಗಿ ತುಂಬ ಪರ್ಫೆಕ್ಟಾಗಿ ಬರೋದು. ಸೊ ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.